ಮತ್ತು ನಾವು ಅದಕ್ಕೆ ನಮ್ಮ ಶ್ರಮಪಟ್ಟು ಅವರ ಗೆಲುವಿಗೆ ಶ್ರಮಿಸಬೇಕು. ಮೇಲಾಗಿ ನಮ್ಮ ಸಂವಿಧಾನ ಮತ್ತು ಅಂಬೇಡ್ಕರ್ ತತ್ವ ಸಿದ್ಧಾಂತ ಉಳಿಯಬೇಕಂತಂದರೆ ನಮಗೆ ಈ ಪಕ್ಷದಿಂದ ಮಾತ್ರ ನಿರ್ಣಾಯಕ. ಬೇರೆ ಯಾವುದೇ ನಮಗೆ ಅನಾವಶ್ಯಕವಾಗಿ ಚರ್ಚೆ ಗೊಂದಲ ಉಂಟು ಮಾಡ್ತಕ್ಕಂಥ ಬೇರೆ ಬೇರೆ ಪಕ್ಷದವರಿಗೆ ಮಾತಿಗೆ ಕಿವಿ ಕೊಡದೆ ನಾವು ಅನ್ನಪೂರ್ಣ ಮೇಡಮ್ನವರ ಪ್ರಚಂಡ ಬಹುಮತದಿಂದ ಜಯಗಳಿಸಿ ವಿಜಯಶಾಲಿ ಮಾಡಬೇಕು ಎಂದು ತಮ್ಮಲ್ಲಿ ಮನವಿ.
ಕ್ಷೇತ್ರದಲ್ಲಿ ಇಲ್ಲಿವರೆಗೂ ಯಾವತ್ತಿಗೂ ಕೋಮು ಗಲಭೆ ನಡೆದಿಲ್ಲ. ಇಲ್ಲಿವರೆಗೂ ಯಾವತ್ತೂ ಅಣ್ಣ ತಮ್ಮಂದಿರ ಭಾವನೆಯಿಂದಲೇ ಬದುಕ್ತಿದ್ದೀವಿ. ಈ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂತಪ್ಪ ಅಂತಂದ್ರೆ 2008ರಿಂದ 2013ರವರೆಗೆ ಏನು ಇಲ್ಲಿ ಧೂಳು ಎಷ್ಟು ಮುಚ್ಚೋಯ್ತಲ್ಲ, ಅದು ಮತ್ತೆ ಮರು ನಿರ್ಮಾಣ ಆಗಬಾರ್ದು ಅಂತೇಳಿ ನಮ್ಮ ಉದ್ದೇಶ. ಇವತ್ತು ಅವ್ರ ಶಿಕ್ಷಣ ಪ್ರೇಮಿ ಅಂತ ಎದಕ್ಕಂತ ಕರಿತೀವಿ ಅಂತಂದ್ರೆ, ನಾವು ಅವ್ರು ಕೊಟ್ಟಿರುವಂಥ ಬಡವರಿಗೆ, ಮಕ್ಕಳಿಗೆ ರಸ್ತೆ ಆಗಲಿ, ಕರೆಂಟ್ ಕಂಬ ಆಗಲಿ, ನೀರಿನ ವ್ಯವಸ್ಥೆ ಆಗಲಿ, ಪ್ರತಿಯೊಂದು ಅಭಿವೃದ್ಧಿ ಕೊಂಡಿ ನಮಗೆ ಕೊಂಡಿ ಕಾಣುತ್ತೆ. ಕೆಲವೊಂದು ಸುಳ್ಳು, ಅದಕ್ಕೆ ಸುಳ್ಳು ಪ್ರಸ್ತಾವನೆ ಮಾಡ್ತಿರುವಂಥ ಈ ಬಿಜೆಪಿ ಪಕ್ಷದವರು ನಮಗೆ ಭಾಳ ಇದು ಮಾಡ್ತಿದ್ದಾರೆ. ಯಾಕಂದ್ರೆ ಇಲ್ಲಿ ಬಿಜೆಪಿ ಅವರು ಬರೀ ಸುಳ್ಳನ್ನೇ ಬಂಡವಾಳ ಮಾಡಿಕೊಂಡು ಈ ಸಂಡೂರು ಕ್ಷೇತ್ರದಲ್ಲಿ ಅವರು ಅಧಿಕಾರ ಚಲಾಯಿಸಕ್ಕೆ ನೋಡ್ತಿದ್ದಾರೆ. ಆ ಬಂಗಾರ ಹನುಮಂತರಾಗಲಿ, ನಮ್ಮ ಜನಾರ್ದನ್ ರೆಡ್ಡಿ ಸರ್ ಆಗಲಿ, ಅವ್ರು ಎಂಥ ಪ್ರಭಾವಿ ನಾಯಕರು ಬಂದರೂ ಕೂಡ ಇಲ್ಲಿ ಈ ಸತಿ ಅನ್ನಪೂರ್ಣಮ್ಮ ಅವರು 100ಕ್ಕೂ 100 ಗೆಲ್ಲುವಂತ ಇದು ಸತ್ಯ ಅಂತೇಳಿ ನಮ್ಮ ಈ ಮನವಿಯನ್ನು ಮಾಡ್ಕೊಂತಿದ್ದೀನಿ. ಅನ್ನಪೂರ್ಣಮ್ಮ ಅವರಿಗೆ ಓಟು, ಬಂಗಾರ ಹನುಮಂತ ಅವರಿಗೆ ಲಡ್ಡು ಕಳಿಸ್ಬೇಕಂತ ಹೇಳಿ ಈ ಮುಖಾಂತರ ನಾವು ವಾಕ್ಯವನ್ನು ಮಾಡ್ತಿದ್ದೀವಿ.